ಅವ್ರ ಮನೆ ಹಾಳಾಗ, ಅವ್ರ ವಂಶ ನಿರ್ವಂಶ ಆಗ, ಅವ್ರ ಹೆಂಡತಿರೆಲ್ಲ ಹಾಳಾಗೋ ಸತ್ತೋಗ.
ಕಾಸು ತಗೊಂಡು ದೆಂಗ್ಕೊಂಡು ತಿಂದ್ರು ಅಷ್ಟೇ ಅವರು.
ಸರ್ಕಾರಕ್ಕೆ ದಸರಾ ನಡ್ಸಕ್ ಬರ್ತಿಲ್ಲ ಅಷ್ಟೇ.
ಹಳ್ಳಿಗಾಡಿಂದ ಹನೂರು ತಾಲೂಕು ಬಸವನದೊಡ್ಡಿಯಿಂದ
ಹಾಗಾದ್ರೆ ಸಿದ್ದರಾಮಯ್ಯ ಅವ್ರ ಮೊಮ್ಮಗ ನೋಡ್ಬೋದು, ಬೇರೆಯವ್ರ ಮಕ್ಕಳೆಲ್ಲ ನೋಡಂಗಿಲ್ಲ.
ಅವ್ರ ಮಕ್ಕಳು, ಅವ್ರ ಹೆಂಡತಿರು, ಅವ್ರ ಓದಿರೋ, ಅವ್ರ ಸ್ಟೆಪ್ನಿಗಳು ಎಲ್ಲ ತೀರೋಲ್ ಇವತ್ತಿಗೆ.
ಕೋಳಿ ಮಕ್ಳು
ಏನ್ ಮಾಡಿದ್ರು? ಏನಾಯ್ತು ಈಗ?
ಹದಿನಾಲ್ಕು ಸಾವಿರ ಕೊಟ್ಟು ಪಾಸ್ ತಗೊಂಡು ನಾವಿಲ್ಲಿದ್ದೀವಿ, ನಮ್ಮ ಸೀಟ್ಸ್ ಏನಾಯ್ತು? ಕಾಸು ಇಸ್ಕೊಂಡು ಒಳಗಡೆ ಬಿಟ್ರೆ ನಾವೇನ್ ಮಾಡೋದು?
ಸರ್ಕಾರಕ್ಕೆ ದಸರಾ ನಡ್ಸಕ್ ಬರ್ತಿಲ್ಲ ಅಷ್ಟೇ.
ಎಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರಿಂದ ಬಂದಿರೋದು.
ಹಾ.
ಬೈಕ್ ಬಂದು ಅದಕ್ಕೊಂದು ಪೆಟ್ರೋಲ್ಗೆ, ರೂಮಿಗೆ ಒಂದು ಆರು ಸಾವಿರ, ಇದೊಂದು ಹದಿನಾಲ್ಕು ಸಾವಿರ, ಏನ್ ಮಾಡೋದು ನಾವೆಲ್ಲ?
ಏನ್ ಹೇಳ್ತಾರೆ ಈಗ?
ಇವಾಗ ಪಾಸ್ ನಮ್ಮ ಹತ್ರ ಇದ್ವಿ, ಒಳಗಡೆ ಹೆಂಗಣ ಫುಲ್ ಆಯ್ತು?
ಪಾಸ್ ನಮ್ಮ ಹತ್ರ ಇದೆ,
ಒಳಗಡೆ ಹೆಂಗ್ ಫುಲ್ ಆಯ್ತು?
ಪ್ರೂಫ್ ಇದೆ ನಮ್ಮ ಹತ್ರ.
ಒರಿಜಿನಲ್ ಪಾಸ್ ಇದು.
ಸೀಟ್ಸ್ ಏನಾಯ್ತು?
ಹೆಂಗ್ ಫಿಲ್ ಆಯ್ತು? ಸೀಟ್ ಹೆಂಗ್ ಫಿಲ್ ಆಯ್ತು? ನಮ್ಗೆ ಅದೇ ಬೇಕು.
ಏನ್ ಹೇಳ್ತೀರಿ ಈಗ ಇದಕ್ಕೆ ಫೈನಲ್ ಆಗಿ?
ಕಾಸು ಕೊಡಲ್ಲ, ಒಳಗಡೆ ಬಿಡಲ್ಲ. ನಮ್ ಕಾಸು ತಗೊಂಡು ದೆಂಗ್ಕೊಂಡು ತಿಂದ್ರು ಅಷ್ಟೇ ಅವರು. ಅದೇ ಮಾಡ್ತಾರೆ.
ಇವಾಗ ಎಮ್ ಎಲ್ ಎ ಮಕ್ಳು ಅವ್ರವ್ರ ಮಕ್ಳನ್ನೆಲ್ಲ ಬಿಡ್ಕೊಂತಾರೆ, ಹಾ ಪಾಸ್ ಇಲ್ದಲ್ಲೇ ಬಿಡ್ಕೊಂತಾರೆ. ಕಾಸು ಕೊಟ್ಟು ತಗೊಂಡಿದೀವಣ್ಣ, ಬಿಟ್ಟಿ ಏನ್ ತಗೊಂಡಿಲ್ಲ.
ಇಲ್ಲ.
ಎಷ್ಟು ಇದಾಗಿ ಮಾತಾಡ್ತವ್ರು ಗೊತ್ತಾ?
ಏನ್ ಮಾಡ್ತಾ ಇರ್ತಾರೆ ಅವರು?
ಏನು ಮಾಡಲ್ಲ, ದೆಂಗ್ ತಿಂದ್ರು ಇನ್ನೇನ್ ಮಾಡ್ತಾ ಹೋಗಿ ಮಲ್ಕೊಂಡು ನಿದ್ದೆ ಹೊಡಿತಾರೆ ಬೋಳಿ ಮಕ್ಕಳು ಅಷ್ಟೇ.
ಆಗಲ್ಲ, ಇಲ್ಲ, ಪಾಸ್ ಇದೆ, ಒಳಗಡೆ ಬಿಡಿ. ಆಗಲ್ಲ, ಪಾಸ್ ಇದೆ, ಒಳಗಡೆ ಬಿಡಿ. ಬಿಡಲ್ಲ ಯಾಕೆ? ಯಾಕೆ ಯಾಕೆ ಹೇಳಿ? ನಾಲ್ಕೂವರೆಗೆ ಶುರು ಆಗುತ್ತೆ ಸರ್ ದಸರಾ.
ದುಡ್ಡು ತಿನ್ಕೊಂಡಾಗ ಮೂರು ಸಾವಿರ ರೂಪಾಯಿ ಯಾರು ಕೊಡ್ತಾರೆ? ದುಡ್ಡು ಯಾರು ಕೊಡ್ತಾರೆ? ಮೂರುವರೆ ಸಾವಿರ ರೂಪಾಯಿ ಸಿದ್ದರಾಮಯ್ಯ ಹಾಕೊಂಡ್ ಕೊಡ್ತಾರಾ? ಕೌಶಿಕ್ ಕುಮಾರ ಕೊಡ್ತಾರಾ? ದುಡ್ಡು ಯಾರು ಕೊಡ್ತಾರೆ? ಮೂರುವರೆ ಸಾವಿರ ರೂಪಾಯಿ ನಮ್ದು. ಅವ್ರ ಮನೆ ಹಾಳಾಗ, ಅವ್ರ ವಂಶ ನಿರ್ವಂಶ ಆಗ, ಅವ್ರ ಹೆಂಡತಿರೆಲ್ಲ ಹಾಳಾಗೋ ಸತ್ತೋಗ. ದುಡ್ಡು ಯಾರು ಕೊಡ್ತಾರೆ? ಇವತ್ತು ನಮ್ಮ ದುಡ್ಡಲ್ಲಿ ಅವ್ರ ಹೆಂಡತಿ ಮಗ ಸೇರೆ ಬಿಡಿಸ್ತಾರೆ. ನಾವು ದುಡ್ಡು ಕೊಟ್ಟವರು ಈಗ ಮನುಷ್ಯ ಮನೆಗೆ ಹೋಗ್ಬೇಕಿಂದ ವಾಪಸ್ಸು.
ಹೌದು.
ಮನೆಗೆ ಹೋಗಿ
ಅವ್ರ ಮನೆ ಹಾಳಾಗ. ತಾಯಿ ಚಾಮುಂಡೇಶ್ವರಿ ಇದ್ರೆ ಅವ್ರ ಮನೆ ಹಾಳು ಮಾಡ್ಬಿಡ್ಲಿ, ಆ ತರುಣ ಸಾಗೋಲಿ. ತಾಯಿ ಚಾಮುಂಡೇಶ್ವರಿ ಇದ್ರೆ ಅವ್ರ ಮನೆ ಹಾಳು ಮಾಡ್ಬಿಡ್ಲಿ, ಆ ತರುಣ ಸಾಗೋಲಿ. ಮುರಿಯಮ್ಮ, ಮುರಿ.
ಹೌದು.
ಮಂಡ್ಯ.
ಮಂಡ್ಯ.
ಇಲ್ಲಿ.
ಅರ್ಧ ಹಾಕ್ತಿದಾರೆ, ಪಾಸ್ ಅರ್ಧ ಹಾಕ್ತಿದಾರೆ.
ಇನ್ನೇನ್ ಸರ್ ಮತ್ತೆ ಈ ತರ ಅನ್ಯಾಯ ಮಾಡಿದ್ರೆ?
ಇದು ಅರ್ಧಂಗೆ ಅವ್ರ ಮಕ್ಕಳು, ಅವ್ರ ಹೆಂಡ್ತಿರು, ಅವ್ರ ಓದಿರೋ, ಅವ್ರ ಸ್ಟೆಪ್ನಿಗಳು ಎಲ್ಲ ತೀರೋಲ್ ಇವತ್ತಿಗೆ.
ಹಾ.
ಮೂರುವರೆ ಸಾವಿರ ರೂಪಾಯಿಗೆ ಚಾಮುಂಡವ ಆ ಮನೆ ತಿನ್ಕೊಬಿಡ್ಲಿ. ಚಾಮುಂಡವ ಇದ್ರೆ ಆ ಮನೆ ತಿನ್ಕೊಬಿಡ್ಲಿ.
ಆದ್ರೂ ಹೋಗ್ರಿ ಅಲ್ಲಿ ಹಾಸ್ಪಿಟ್ಲ್ ಹತ್ರ, ಅಲ್ಲಾದ್ರೂ ಪ್ರೊಸೆಷನ್ ಬರ್ತಿರುತ್ತೆ ನೋಡು. ಸುಮ್ನೆ ಯಾಕೆ ಇಲ್ಲಿ ಟೈಮ್ ಪಾಸ್ ಮಾಡ್ತೀರಿ? ಅಲ್ಲಿ ಅಲ್ಲಿ ಹೋಗ್ರೆ ಅಲ್ಲಾದ್ರೂ ಜಮ್ಮು ಸವಾರ ನೋಡ್ಕೊಂಡು ಹೋಗ್ರಮ್ಮ.
ಸರ್, ಮೂರುವರೆ ಸಾವಿರಕ್ಕೆ ಬಿಡ್ತಾ ಇಲ್ಲ, ಇಲ್ಲಿ ಫ್ರೀ ಆಗಿ ಯಾರು ಬಿಡ್ತಾರಾ?
ಏ, ಅಲ್ಲಿ ರೋಡಲ್ಲಿ ರೋಡಲ್ಲಿ
ರಿಸರ್ವೇಶನ್ ಆಗಿದೆ ಸರ್, ನೀವು ಕೊಡಿಸ್ತೀರಾ ಸೀಟು? ನಡೀರಿ ಸರ್, ನಾನು ಸೀಟ್ ಕೊಡ್ತೀನಿ, ಹೋಗಿ ಅಲ್ಲಿ ಹೋಗಿ ಅಂತ ರಾಜ್ಯದ ಜನಗಳಿಗೆ
ನೀವ್ ಹೇಳಿದ್ರಲ್ಲ, ಅದನ್ನ ವಿಡಿಯೋ ಮಾಡಿ.
ಎಷ್ಟು
ಗೌರ್ಮೆಂಟ್ ಹೇಳಿ, ಅದನ್ನ ವಿಡಿಯೋ ಮಾಡ್ಕೊಳ್ಳಿ.
ಏನಾಯ್ತಿದೆಮ್ಮ? ಕಾಸು ಕೊಡಲ್ಲ, ಕಾಸು ಕೊಡಲ್ಲ, ಮನೆಗೆ ಹೋಗ್ಬೇಕಷ್ಟೇ. ಎಷ್ಟು ಪಾಸು? ಎಷ್ಟು ಪಾಸು? ಏಳು ಪಾಸು. ದುಡ್ಡು ಎಷ್ಟು ಕೊಟ್ಟಿದ್ರಿ? ಕಾಸು? ಹೋಮ ಹೋಗ್ ಮನೆಗೆ.
ನಾವು ಹಳ್ಳಿಗಾಡಿಂದ ಹನೂರು ತಾಲೂಕು ಬಸವನದೊಡ್ಡಿಯಿಂದ ಬಂದಿರೋದು ಸರ್.
ಓಕೆ.
ಅಲ್ಲಿಂದ ಬಂದಿದ್ದೀವಿ, ಎರಡು ಅವರ್ ಆಗಿದೆ. ಎಲ್ಲ ಕಡೆನೂ ಸುತ್ತುವರೆದು ಬಂದಿದ್ದೀವಿ.
ಹ್ಞೂ.
ತಮ್ಮ ಅಧಿಕಾರಿಗಳು ಅವ್ರಿಗೆ ಅಗತ್ಯ ಇರೋಂಥವ್ರನ್ನ ಒಳಗಡೆ ಕರ್ಕೊಂಡು, ಪಾಸ್ ಇರೋ ಅಂಥವ್ರನ್ನ ಹೊರಗಡೆ ಬಿಟ್ಟು ದುಡ್ಡನ್ನ ವೆಚ್ಚ ಮಾಡಿದ್ದಾರೆ ಸರ್.
ಎಷ್ಟು ಟಿಕೆಟು?
ಒಂದು ಟಿಕೆಟ್ ಬಂದು ಮೂರುವರೆ ಸಾವಿರ ರೂಪಾಯಿ ಸರ್.
ಓಕೆ, ಈಗ ವೇಸ್ಟ್, ಈಗ ದುಡ್ಡು
ಈಗ ವೇಸ್ಟ್. ಇದು ಏಳುವರೆ ಏಳು ಸಾವಿರ ರೂಪಾಯಿ, ಮೂರುವರೆ ಮೂರುವರೆ ಎರಡು ಟಿಕೆಟು.
ಹಾಂ.
ನಾವು ಮತ್ತೆ ನಮ್ಮ ಬ್ರದರ್ ಬಂದಿರೋದು. ಇದು ವೇಸ್ಟ್ ಆಗಿದೆ. ಅಟ್ಲೀಸ್ಟ್ ಇದನ್ನು ರೀಫಂಡ್ ಮಾಡಲಿಕ್ಕೆ ಯಾರನ್ನ ಕೇಳಿದ್ರು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಹೊರಗಡೆ ಹೋಗಿ ಫಸ್ಟು, ಇಷ್ಟೇ ನಮಗೆ ಉತ್ತರ ಬರ್ತಾ ಇರೋದು.
ಹ್ಞೂ ಹ್ಞೂ ಸರ್, ದಸರಾ ನೋಡ್ಬೇಕು ಅನ್ಕೊಂಡಿದ್ರ ಅಲ್ಲಿಂದ ಬಂದು?
ಹೌದು ಸರ್, ದಸರಾ ನೋಡ್ಲಿಕ್ಕೇನೆ ಟಿಕೆಟ್ ಬುಕ್ ಮಾಡಿ ಏಳು ಸಾವಿರ ರೂಪಾಯಿ ಕೊಟ್ಟು ಕಾದು ಬಂದಿರೋದು.
ಬರೀ ಸರ್, ದಸರಾ ನೋಡೋಕ್ಕಾಗಿಲ್ಲ.
ಆಗಿಲ್ಲ ಸರ್, ಖಂಡಿತ.
ಏನಂತೀರಿ ಈಗ?
ಸರ್ಕಾರ ಬಂದು ಅವ್ರಿಗೆ ಅವರ ಭಾಗ್ಯಗಳನ್ನು ಪೂರೈಸಲಿಕ್ಕೆ ದುಡ್ಡು ಬೇಕು, ಅದಕ್ಕೋಸ್ಕರ ಇದನ್ನ ಸ್ಕ್ಯಾಮ್ ಮಾಡಿದ್ದಾರೆ.
ಹ್ಞೂ.
ಈ ಸ್ಕ್ಯಾಮ್ಗೆ ಹಳ್ಳಿ ಜನ ಬಲಿಯಾಗಿದ್ದೀವಿ.
ಬಲಿ ಆಗ್ತಿದೆ.
Hi, I'm Paris. I'm from London, England, and I'm visiting Mysore to see the Elephant Festival. We've been here today. We had a really good time. We've met lots of really amazing people, shared lots of snacks with us, and we had a really nice time.
Dasara procession?
That, yeah, yeah, yeah. We just watched it.
Okay.
It's really good.
Did you watch Ambari?
Yes.
Okay, with elephant.
The elephants, yeah, with their with their jewelry and all the colours. It was amazing. We really enjoyed it.
Thank you, thank you, thank you.
Okay.
Sir, ಯಾರು ದಯವಿಟ್ಟು ಇಲ್ಲಿ ಯಾರು ಪೇಪರ್ನವ್ರು ಇದ್ದೀರಾ? ಪ್ರೆಸ್ನವ್ರು, ಟಿವಿ ಅವ್ರು ಯಾರು ಇದ್ದೀರಾ?
ಇಲ್ಲೇ ಮಾಡ್ರಿ, ಇಲ್ಲೇ ಮಾತಾಡ್ರಿ, ಇಲ್ಲೇ ಮಾತಾಡಿ ಇವ್ರೆ, ಇಲ್ಲೇ ಮಾತಾಡಿ.
ಸರ್, ಇದು ಜನಗಳಿಗೆ ಗ್ರಾಮಾಂತರದಿಂದ ಟಿಕೆಟ್ ಕೊಟ್ಟು ಬಲವಂತದಿಂದ ದಸರಕ್ಕೆ ಕರೆಸಿ ಜನಗಳಿಗೆ ಮೋಸ ಮಾಡ್ತಾ ಇರೋದು ಈ ಸರ್ಕಾರದ ವಿಫಲ. ದಸರಾ ನಡೆಸ್ತಾ ಇರೋದು ಸರ್ಕಾರದ ವಿಫಲ. ಸರ್ಕಾರದವರು ಈ ಸರಿ ದಸರಾ ನೋಡ್ತಾ ಇರೋದು ಸರಿಯಲ್ಲ.
ಕುಮಾರ್ ಸರ್, ಯಾಕೆ ಬಿಡ್ತಾ ಇಲ್ಲ? ಅಲ್ಲ, ಈಗ ಪಾಸ್ ಯಾಕೆ ಯೂಸ್ ಯೂಸ್ ಮಾಡಿದೆ ಅಂತ ಕೇಳ್ತಾ ಇದ್ದಾರೆ. ಅಲ್ಲ ಛೇ, ಅದನ್ನ ಹೇಳಿ, ಅದನ್ನ ಎಕ್ಸ್ಪ್ಲನೇಷನ್ ಹೇಳಿ. ಹೌದೌದು, ನೀವು ಕೊಟ್ಟಿಲ್ಲ ಸರಿ.
ನಿಮ್ಗೆ ಅನಾಹುತ ಆಗಬಾರ್ದು ಅಂತ.
ಸೇಫ್ಟಿ ಕೊಡ್ತಾ ಇದ್ದೀರಾ?
ದುಡ್ಡಿಲ್ವಾ ಸರ್ ಸರ್ಕಾರದಲ್ಲಿ? ಜನರು ದುಡ್ಡು ತಿನ್ಬೇಕಾ? ಜನರು ದುಡ್ಡು ತಿನ್ಬೇಕಾ ಸರ್ಕಾರದವರು?
ಸರ್, ಇದು ನಾವು ಪ್ರಿಂಟ್ ಮಾಡಿದ ಟಿಕೆಟ್ ಅಲ್ಲ, ನಿಮ್ಮ ಸರ್ಕಾರದವರೇ ಕೊಟ್ಟಿರೋ ಟಿಕೆಟ್. ನಮ್ಮ ಟಿಕೆಟ್ ಕೊಟ್ಟು ಜನ ಕರ್ಸ್ಬಿಟ್ಟು ಟಿಕೆಟ್ ಇಲ್ಲ ಅಂದ್ರೆ ಆಗ ನೀವು ಬೇಕಾದವ್ರಿಗೆ ನೀವು ಬಿಟ್ಕೊಂಡಿದ್ದೀರಾ ಒಳಗಡೆ, ನಮಗೆ ಜನಗಳಿಗೆ ಮೋಸ ಮಾಡಕ್ಕೆ. ಇಷ್ಟು ವರ್ಷ ಸರ್ಕಾರ ನಡೆದಿದ್ದು ಯಾರು ಮೋಸ. ಇಷ್ಟು ವರ್ಷ ದಸರಾ ನಡೀತು, ಬಾರಿ ಚೆನ್ನಾಗಿ ನಡೀತು. ಈ ವರ್ಷ ದಸರಾದಲ್ಲಿ ಮಾತ್ರ ಈ ತರ ಜನಗಳಿಗೆ ಮೋಸ ಮಾಡ್ತಾ ಇರೋದು ಬಾರಿ ಖಂಡನೀಯ. ಇವ್ರಿಗೆಲ್ಲ ಸರ್ಕಾರ ನಡ್ಸಕ್ ಗೊತ್ತಿಲ್ದಾರೆ ಎಲ್ಲರೂ ಹೋಗ್ಲಿ ಇವ್ರು ಅಷ್ಟೇ. ಇವ್ರು ದುಡ್ಡು ಮಾಡಕ್ಲಾಗ ಇವ್ರು ಸರ್ಕಾರ ನಡೆಸ್ತಾ ಇರೋದು. ಯಾರು ಕೊಡ್ತಾರೆ? ಅವ್ರು ಕೊಡ್ತಾರೇನ್ರಿ ದುಡ್ಡು?
ಯಾರು ಕೊಡಿಬೇಕಪ್ಪ?
ಗತಿ ಇಲ್ಲ ಅಂದ್ರೆ ಸರ್ಕಾರ ರಾಜೀನಾಮೆ ಕೊಡ್ರಿ. ನಮ್ಮಂತ ಜನಗಳಿಗೆ ಯಾಕ್ರಿ ಮೋಸ ಮಾಡ್ತೀರಾ?
ಹಾ, ಸರ್ಕಾರದವ್ರು ಕೊಟ್ಟಿದ್ದು. ಯಾರು ಕೊಟ್ಟಿದ್ದಾರೆ? ಸರ್ಕಾರ ಕೊಟ್ಟಿರೋದು.
ಸರ್ಕಾರ ರಾಜೀನಾಮೆ ಕೊಡಿ, ಜನಗಳಿಗೆ ಯಾಕೆ ಮೋಸ ಮಾಡ್ತೀರಾ? ನೋಡಿ, ನೀವು ಮಾಡೋದ್ರಿಂದ ಈಗ ಜನ ತೂಕು ತೂಕಲಾಗಿ ತಮಿಳ್ನಾಡಲ್ಲಿ ಆಗಿದ್ ಘಟನೆ ಆಗೋಯ್ತದೆ. ಜನ ತೂಕಾಟ ಸಾಯ್ತವ್ರೆ. ನಿಮಗೆ ಸರ್ಕಾರ ನಡ್ಸಕ್ ನಿಮಗೆ ಸರ್ಕಾರ ನಡ್ಸಕ್ ಯೋಗ್ಯತೆ ಇಲ್ಲ ಮರ ರಾಜೀನಾಮೆ ಕೊಟ್ಬಿಟ್ಟು ಜನಗಳಿಗೆ ಯಾಕೆ ಹಿಂಸೆ ಕೊಡ್ತೀರಾ ನೀವು? ನಾವು ದಸರಾಕ್ ಬರ್ತೀವಿ ಅಂತ ಹೇಳಿದ್ವಾ? ನಾವು ದಸರಾಕ್ ಬರ್ತೀವಿ ಅಂತ ಟಿಕೆಟ್ ಕೊಟ್ಟು ನೀವು ಕರ್ಸಿದ್ದೀರಿ. ಸರ್ಕಾರ ಟಿಕೆಟ್ ಕೊಟ್ಟು ಕರ್ಸಿದ್ದೀರಿ ಕಣ್ರಿ. ಏನ್ರಿ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ರಾಜೀನಾಮೆ ಕೊಟ್ಬಿಟ್ಟಾಗ್ರಿ. ಯಾವ ಸಿಂಪತಿ ಯಾರು ದಸರಾ ಮಾಡ್ತಾ ಇದ್ರಿ? ಮಿನಿಸ್ಟರ್ಗಳು, ಮಿನಿಸ್ಟರ್ ಮಕ್ಕಳು, ಮಿನಿಸ್ಟರ್ ಹೆಂಡತಿ ನೋಡಕ್ ದಸರಾ ಮಾಡ್ತಾ ಇದ್ರಾ? ಬಡವ್ರಿಗಾಗಿ ಸರ್ಕಾರ ನಡೆಸ್ತಾರೆ ದಸರಾ ಸರ್, ಬಡವ್ರ ದಸರಾ ಇದು. ನೀವು ಮಿನಿಸ್ಟರ್ ಮಕ್ಕಳು ಮಿನಿಸ್ಟರ್ ಮಾಡಕ್ಕಲ್ಲ ದಸರಾ, ಬಡವ್ರ ದಸರಾ ಇದು. ಬಡವ್ರು ನೋಡಕ್ಕೆ ಬಡವ್ರಿಗೆಲ್ಲ ಹೊರಗಡೆ ನಿಲ್ಸ್ಬಿಟ್ಟು ಮಿನಿಸ್ಟರ್ ಮಕ್ಕಳೆಲ್ಲ ಒಳಗಡೆ ಕೂರ್ಸ್ಕೊಳಕಲ್ಲ ದಸರಾ ಮಾಡ್ತಾ ಇರೋದು. ನೀವು ಮಿನಿಸ್ಟರ್ ಮಕ್ಕಳು ಮಿನಿಸ್ಟರ್ ಮಾಡಕ್ಕಲ್ಲ ದಸರಾ, ಬಡವ್ರ ದಸರಾ ಇದು. ಬಡವ್ರು ನೋಡಕ್ಕೆ ಬಡವ್ರಿಗೆಲ್ಲ ಹೊರಗಡೆ ನಿಲ್ಸ್ಬಿಟ್ಟು ಮಿನಿಸ್ಟರ್ ಮಕ್ಕಳೆಲ್ಲ ಒಳಗಡೆ ಕೂರ್ಸ್ಕೊಳಕಲ್ಲ ದಸರಾ ಮಾಡ್ತಾ ಇರೋದು. ನಾವು ಬೇಕು, ನಾವು ಜೀವನ ಮಾಡ್ಬೇಕು. ನಾವು ಟಿವಿಲ್ ಬಂದ್ರೆ ನಾವು ಸ್ಪೋರ್ಟ್ ತಗೊಳ್ಳೋರಲ್ಲ. ನಾವು ಇರ್ತಾರಲ್ಲ ದಸರಾ ಕಮಿಟಿ ಏಜೆಂಟ್ಗಳು ಅವರು ಅವರು ದಸರಾ ಕಮಿಟಿ ಏಜೆಂಟ್ಗಳು. ದಸರಾ ಉಸ್ತುವಾರಿ ಸಚಿವರು ಏಜೆಂಟ್ ಅವನು. ಅವನು ದುಡ್ಡು ಮಾಡ್ಕೊಂಡು ಉಸ್ತುವಾರಿ ಸಚಿವನ ಮನೆ ಪೆಟ್ಟಿಗೆ ತಲ್ದ ನಮ್ಮನ್ನೆಲ್ಲ ದುಡ್ಡು ಟಿಕೆಟ್ ಕೊಟ್ಬಿಟ್ಟು ನೋಡಿ, ಈ ಟಿಕೆಟ್ಗೆಲ್ಲ ನೋಡ್ಬಿಟ್ಟು ಈ ಉಸ್ತುವಾರಿ ಸಚಿವರಿಗೆ ನಮ್ಮ ದಸರಾ ಈ ವರ್ಷ ದಸರಾ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಇಪ್ಪತ್ತ ಐದನೇ ಎಸ್ ಪಿ ದಸರಾ ಬಂದು ಉಸ್ತುವಾರಿ ಸಚಿವರು ಮತ್ತು ಮುಖ್ಯಮಂತ್ರಿ ಅವರಿಗೆ ಧಿಕ್ಕಾರ ಕಣ್ರಿ, ಧಿಕ್ಕಾರ ಅವ್ರಿಗೆ. ಅವರು ಈ ದಸರಾ ನಡೆಸ್ತಾರೆ ಸರಿ ಇಲ್ಲ ಅವರು. ಧಿಕ್ಕಾರ, ಧಿಕ್ಕಾರ.
ಮಾಡ್ಬೇಕಲ್ವಾ? ಮಕ್ಕಳು ಮರಿ ಎಲ್ಲ ಬಂದವ್ರೆ. ಹಾ, ಮಕ್ಕಳು ಮರಿ ಎಲ್ಲ ಬಂದವ್ರೆ, ಅವ್ರಿಗೆ ನೋಡೋ ಆಸೆ ಇರಲ್ವಾ? ಹಾಗಾದ್ರೆ ಸಿದ್ದರಾಮಯ್ಯ ಅವ್ರ ಮೊಮ್ಮಗ ನೋಡ್ಬೋದು, ಬೇರೆಯವ್ರ ಮಕ್ಕಳೆಲ್ಲ ನೋಡಂಗಿಲ್ವಾ? ಅವ್ರ ಮೊಮ್ಮಗಳು ನೋಡ್ಬೋದು, ಅವ್ರ ಸೊಸೆ ಅವ್ರ ಹೆಂಡತಿ ಎಲ್ಲ ನೋಡ್ಬೋದು, ಬೇರೆ ಸಾರ್ವಜನಿಕರು ನೋಡುವಂಗಿಲ್ವಾ? ಅವ್ರ ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ, ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ, ಅವಾಗ ಇರೋದು ಅವ್ರಿಗೆ, ಇವಾಗಲ್ಲ.
ಕಳ್ಸಿ ಎಲ್ಲರೂ ಕಳ್ಸಿ ಕಳ್ಸಿ ಎಲ್ಲರೂ ಕಳ್ಸಿ ಅಲ್ಲಿ ಕ್ಲಿಯರ್ ಮಾಡಿಸಿ ಎಲ್ಲರೂ ಕಳ್ಸಿ ಕಳ್ಸಿ ಹಿಂದೆ ಕಳ್ಸಿ. ಯಾರು ಒಳಗಡೆ ಬಿಡಲ್ಲ ನೋಡ್ರಿ. ನೀವು ಎಷ್ಟೇ ಕೂತ್ಕೊಂಡ್ರು ಅಷ್ಟೇ, ಯಾವುದೇ ಕಾರಣಕ್ಕೂ ಬಿಡಲ್ಲ. ದಯವಿಟ್ಟು ಯಾರಿಗೂ ಎಂಟ್ರಿ ಇಲ್ಲ ಅಂತಾರೆ, ಯಾರಿಗೂ ಎಂಟ್ರಿ ಇಲ್ಲ ಅಂತ ಸಾಹೇಬ್ರು ಹೇಳ್ತಾ ಇದಾರೆ. ದಯವಿಟ್ಟು ಕ್ಲೋಸ್ ಆಗಿದೆ, ನೈನ್ ತರ್ಟಿ ಟೈಮಿಂಗ್ ಇತ್ತು, ಅದು ಕ್ಲೋಸ್ ಆಗಿದೆ. ದಯವಿಟ್ಟು ಸಹಕರಿಸಬೇಕು. ನಮ್ಮ ಕೆ ಎಸ್ ಆರ್ ಪಿ ಅವರು ವಿಜಲ್ ಹೊಡೆದು ನಿಮ್ಗೆಲ್ಲ ಕಳಿಸ್ಬೇಕು. ಸ್ವಲ್ಪ ಸಾರ್ವಜನಿಕರನ್ನ ಸ್ವಲ್ಪ ವಿಜಲ್ ಆಗ್ಬೇಕು.
ಯಾರ ಕೈಯಲ್ಲಿ ಪಾಸ್ ಇದೆ ಅವ್ರಿಗೆಲ್ಲ ದುಡ್ಡು ಕೊಡಿ, ಹೋಗ್ತಾ ಇರ್ತಾರೆ ಆರಾಮಾಗಿ. ಅವ್ರಿಗೆ ತಲೆನೋವಿಲ್ಲ. ಪಾಸ್ ಇಟ್ಕೊಂಡು ಸುಮ್ನೆ ಬರಿಗೈಲಿ ಹೋಗಕ್ ಯಾರು ಬಂದಿಲ್ಲ ಇಲ್ಲಿ.
ಆಗಿದೆ, ದಯವಿಟ್ಟು ಎಲ್ಲ ಬರಬೇಕು ಹಿಂದೆ. ಎಲ್ಲ ಡೋರ್ಗಳು ಕ್ಲೋಸ್ ಆಗಿದೆ, ಸಾರ್ವಜನಿಕರು ಸಹಕರಿಸಬೇಕು. ಎಲ್ಲ ಡೋರ್ಗಳು ಕ್ಲೋಸ್ ಆಗಿದೆ, ಎಲ್ಲ ಹೋಗ್ಬೋದು.
ಪ್ರತಿ ವರ್ಷನೂ ಇದೇ ಆಗೋಗಿದೆ. ದಸರಾ ಯಾವುದೇ ಪ್ರೋಗ್ರಾಮ್ನು ಕರೆಕ್ಟಾಗಿ ಮಾಡ್ತಾ ಇಲ್ಲ, ಬರೀ ಗಲಾಟೆಗಳು ಮಾಡ್ಕೊಂಡು ಜನಗಳಿಗೆ ಹಿಂಸೆ ಕೊಡ್ತಾ ಇದಾರೆ. ದಯವಿಟ್ಟು ಜನಗಳ ಕಷ್ಟನ ಅರ್ಥ ಮಾಡ್ಕೋಬೇಕು, ಯಾವುದೇ ಜನಪ್ರತಿನಿಧಿಗಳದ್ದು ಕಷ್ಟಗಳನ್ನ ಅರ್ಥ ಮಾಡ್ಕೋಬೇಕು ಸರ್.
ಈಗ ಏನಾಗಿದೆ ಈಗ ಏನಾಗಿದೆ ನಿಮ್ ಪ್ರಾಬ್ಲಮ್ ಏನು?
ಇವಾಗ ಎರಡು ಎರಡೂವರೆ ಸಾವಿರ ಕೊಟ್ಟು ಪಾಸ್ ತಗೊಂಡ್ ಬಂದಿದೀವಿ ಸರ್, ಯಾರನ್ನು ಬಿಡ್ತಾ ಇಲ್ಲ ಸರ್. ಇವಾಗ ಅಟ್ಲೀಸ್ಟ್ ಮನುಷ್ಯನೇ ಇನ್ಫಾರ್ಮ್ ಮಾಡ್ಬೇಕಲ್ವಾ ಸರ್? ನಾವು ಬರೋದು ಇನ್ಫಾರ್ಮ್ ಮಾಡ್ಬೇಕು, ಇಷ್ಟು ಗಂಟೆ ಒಳಗಡೆ ಬರಬೇಕು ಬರಬಾರ್ದು ಅಂತ ಇನ್ಫಾರ್ಮ್ ಮಾಡ್ಬೇಕು. ಜನಪ್ರತಿನಿಧಿಗಳು ಏನ್ ಗೊತ್ತಾಗುತ್ತೆ ಸರ್? ದಯವಿಟ್ಟು ನೀವೇ ಅರ್ಥ ಮಾಡ್ಕೊಂಡು ಜನರ ಕಷ್ಟಗಳನ್ನ ನೀವು ಸ್ಪಂದಿಸ್ಬೇಕು ಸರ್. ದಯವಿಟ್ಟು ದಸರಾ ನೋಡ್ತಾ ಇಲ್ಲ ಸರ್, ನಾವು ಆಚೆ ಬಂದು ನಿಂತ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು.
ಈಗ ದಸರಾ ನೋಡ್ತಾ ಇಲ್ಲ ನೀವು? ಓಕೆ, ಎಷ್ಟು ಟಿಕೆಟ್ ತಗೊಂಡಿದ್ರಿ?
ಸರ್ ಇವಾಗ ನಾವು ನಮ್ಮ ಫ್ರೆಂಡ್ಸ್ ಇಬ್ರು ಬಂದಿದೀವಿ ಸರ್. ಎರಡೂವರೆ ಸಾವಿರ ರೂಪಾಯಿ ಒಂದು ಟಿಕೆಟ್ ಕೊಟ್ಟು ಬಂದಿದೀವಿ ಸರ್. ನಾವು ಯಾರನ್ನ ಕೇಳೋದ ಸರ್? ಯಾರನ್ನ ನಾವು ಕೇಳೋದ? ದಯವಿಟ್ಟು ನೀವು ಸಹಕರಿಸ್ಬೇಕು ಸರ್.
ಈಗೇನ್ ಬಿಡ್ತಾ ಇಲ್ವಾ ಈಗ?
ಇಲ್ಲ ಸರ್, ಬಿಡ್ತಾ ಇಲ್ಲ.
ಏನಕ್ಕಿಲ್ಲ ಜಾಗ, ನಾವ್ ನಿಂತ್ಕೊಂಡ್ ನೋಡ್ತೀವಿ.
ಜಾಗ ಇಲ್ವಂತ ಅಲ್ಲಿ.
ಹಂಗಂದ್ಮೇಲೆ ಟಿಕೆಟ್ ಕೊಡ್ಬಾರ್ದಾಗಿತ್ತು ಮಾಡಿದಾರ. ಕ್ಲೋಸಿಂಗ್ ಟೈಮಿಂಗ್ಸ್ ನ ಏನು ಕ್ಲೋಸಿಂಗ್ ಟೈಮಿಂಗ್ಸ್ ನ ಮೆನ್ಷನ್ ಮಾಡಿಲ್ವಲ್ಲ, ಮೆನ್ಷನ್ ಮಾಡ್ಬೇಕು ತಾನೆ. ಓಪನಿಂಗ್ ಹೇಳ್ಬಿಟ್ರೆ ಕ್ಲೋಸಿಂಗ್ ಮಾಡ್ಬೇಕು. ಅದೇ ನೀವು ಕ್ಲೋಸಿಂಗ್ ಮಾಡಿ ಇಬ್ರು ಬಂದಿದ್ದೀವಿ.
ಎಲ್ಲಿಯವರು? ಮೈಸೂರಿನ?
ಮೈಸೂರು ಕಣಪ್ಪ, ಮಂಡ್ಯದಿಂದ ಎಲ್ಲ ಬಂದಿದ್ದಾರೆ ಆಯ್ತಾ?
ಮಂಡ್ಯದಿಂದ ಬಂದಿದ್ದಾರೆ. ಹಾ, ಈಗೇನ್ ಬಿಡ್ತಾ ಇಲ್ವಾ ಈಗ?
ಬಿಡ್ತಾ ಇಲ್ಲ. ನಾವು ದುಡ್ಡು ಕೊಟ್ಟಿ ಮೂರುವರೆ ಸಾವಿರ ರೂಪಾಯಿ ಒಂದ್ ಪಾಸ್ ಕೊಟ್ಬಿಟ್ಟು ತಗೊಂಡ್ ಬರ್ತಿರೋದು. ಇಲ್ಲ ಪಾಸ್ ಡಿಸ್ಟ್ರಿಬ್ಯೂಟ್ ಮಾಡ್ಬಾರ್ದು. ಪಾಸ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಕ್ಲೋಸಿಂಗ್ ಕೊಡ್ಬೇಕು ಟೈಮಿಂಗ್ಸ್. ಇನ್ನು ನಾಲ್ಕೂವರೆಗೆ ದಸರಾ ಶುರು ಆಗೋದು. ಅದ್ರಿಂದಾಗಿ ಎಲ್ಲರಿಗೂ ಸಹಕರಿಸಿ ಅಂತ ಇವ್ರು ಕೇಳೋದ್ ನಮ್ಮ ಜನನ ಪಬ್ಲಿಕ್ ನ ಬಿಡ್ಬೇಕು.
ಬಿಡ್
ಮನೆ ಬರ ಒಳಗಡೆ ಹೋದ್ಮೇಲೆ ಇವ್ರು ಬಿಡೋದ್ ಕೆಲ್ಸ ಮಾಡ್ಬೇಕಷ್ಟೇ ಅಲ್ವಾ?
ಮುಗೀತಷ್ಟೇ, ಅಷ್ಟೇ ಕತೆ ಮುಗೀತು, ಅಷ್ಟೇ ಕತೆ.
ನೋಡಿ, ಸ್ವಲ್ಪ ಹಿಂದೆ ಬನ್ನಿ. ಅಲ್ಲಿ ತಳ್ಳಾಟ ಸ್ಟಾರ್ಟ್ ಆಗಿದೆ, ಮಕ್ಕಳು ಹಿಂಸೆ ಆಗ್ತಾ ಇದೆ, ಮಕ್ಕಳು ಉಸಿರುಗಟ್ಟಂಗೆ ಆಗುತ್ತೆ. ಸ್ವಲ್ಪ ಹಿಂದೆ ಬಂದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ದಯವಿಟ್ಟು ಸ್ವಲ್ಪ ಸಹಕರಿಸಿ. ಸಾರ್ವಜನಿಕರೇ ಸ್ವಲ್ಪ ಸಹಕರಿಸಬೇಕು. ಪೊಲೀಸರು ಏನ್ ಹೇಳ್ತಾರೆ ಕೇಳಬೇಕು.
ಮಾಡಿ ಸರ್. ಅಲ್ಲ ಸರ್, ಸರ್ ಸರ್ ಪಾಸ್ ಇಲ್ಲೇ ಐತೆ. ಇಷ್ಟ ಜನ ಪಾಸ್ ಇರೋರ್ ಇದ್ಮೇಲೆ ಹೆಂಗ್ ಸರ್ ಫೀಲ್ ಆಯ್ತದು?
ಹಲೋ, ದಯವಿಟ್ಟು ನೋಡಿ, ಸಹಕರಿಸಿ ಪೊಲೀಸರ ಜೊತೆ ದಯವಿಟ್ಟು ಸಹಕರಿಸಿ.
ಅದಕ್ಕೆ ಹೇಳಿ ಸರ್ ಸಾಕು. ಹೆಂಗ್ ಫೀಲ್ ಆಯ್ತು ಸರ್ ಅದು?
ಎಲ್ಲರೂ ವೆಹಿಕಲ್ ಕೂತಿರೋರು ಗಾಡಿ ಬಿದ್ರೆ ಪಾಪವನ್ನು ಬೀಳ್ತಾರೆ ಅಲ್ಲಿ.
ತಳ್ಳಿ ತಳ್ಳಿ ಇಲ್ಲ, ಒಳಗೆ ಬಿಡಕ್ಕಾದ್ಮೇಲೆ ತಳ್ಳಕ್ಕೆ ಯಾಕೆ ಬರ್ಬೇಕು? ಏನ್ ತಳ್ಳಿ ಏನ್ ಸರ್? ಒಂದ್ ಟೂ ಅವರ್ಸ್ ಆಯ್ತು ಸರ್ ನಿಂತ್ಕೊಂಡು.
ದಯವಿಟ್ಟು ಸಹಕರಿಸಬೇಕು, ನೀವು ಪೊಲೀಸರ ಜೊತೆ ಸಹಕರಿಸಬೇಕು.
ಏ, ಎಲ್ಲ ಟೂ ಅವರ್ಸ್ ನಮ್ಗೆ ಬೇರೆ ಕೆಲ್ಸ ಇಲ್ವಾ?
ಎಲ್ಲರೂ ಹಿಂದೆ ಹೋಗ್ಬೇಕು.
ಆ ಸುಮ್ನೆ ಎಲ್ಲಾರು ಬಂದು
ಹೋಗಿಯಪ್ಪ, ನಮಗೆ ತೊಂದರೆ ಕೊಡ್. ಹೋಗಿ ಹೋಗಿಪ್ಪ, ಹೋಗ್ರಿ ಹೋಗ್ರಿ. ಈಗ ಹಿರಿಯ ಅಧಿಕಾರಿಗಳು ನಮ್ಮನ್ನ ಮತ್ತೆ ಲಾಠಿ ಚಾರ್ಜ್ ಮಾಡಿ ಅಂದ್ರೆ ಸುಮ್ ಸುಮ್ಮನೆ ಯಾರೋ ನಡ್ರಿ. ಯಾಕಂದ್ರೆ ಸ್ವಲ್ಪ ಇದೆ, ನಡ್ರಮ್ಮ ನಡ್ರಮ್ಮ.
ಹಿಂದೆ ಹೋಗಿ, ಹಿಂದೆ ಹೋಗಿ ಮೇಡಮ್. ಚಿಕ್ಕ ಮಕ್ಕಳೆಲ್ಲ ಇದೆ, ಹಿಂದೆ ಹೋಗಿ, ಹಿಂದೆ ಹೋಗಿ ಸರ್, ಹಿಂದೆ ಬನ್ನಿ ಸರ್. ಚಿಕ್ಕ ಮಕ್ಕಳಿದೆ ಎಲ್ಲ, ಹಿಂದೆ ಬನ್ನಿ.
ಅಲ್ಲ, ಯಾರು ಬರ್ರಿ ಈ ಕಡೆ. ಏ ಬರಪ್ಪ ಬರಪ್ಪ.
ಇಷ್ಟು ಪಾಸಿದ ಮೇಲೆ ಒಳಗಡೆ ಹೇಳಿದ್ರೆ ಹೋಗ್ತೀನಿ ಈಗ. ಇಷ್ಟು ಜನ ಪಾಸ್ ಇರೋರು ಹೆಂಗ್ ಫೀಲ್ ಆಯ್ತು?
ಕಳಿಸ್ತಾರಲ್ಲಿ ಅವ್ನ್ ಫೈನ್ ಮೊದ್ಲು ಕಳ್ಸಿ ಕಳ್ಸಿ ಅವ್ರಿಗೆಲ್ಲರಿಗೂ.
ಹಾ ಆಯ್ತು, ಇಲ್ಲ ನಿಂತಿರ್ತೀವಿ. ರೀಫಂಡ್ ನೀವ್ ಹಿಂಗೆ ನಿಂತಿರ್ತೀರಾ ಅಷ್ಟೇ, ಏನು ಹೇಳಲ್ಲ, ಏನು ಹೇಳಲ್ಲ, ಹಿಂಗೆ ನಿಂತಿರ್ತೀರಾ, ಕೇಳ್ತೀರಾ, ಹಂಗೆ ನಿಂತ್ಕೋತೀರಾ ಅಷ್ಟೇ. ತಳ್ಳಕ್ ಮಾತ್ರ ಬಂದ್ಬಿಡ್ತೀರಾ ಹೋಗಿ ಹೋಗಿ ಅಂತ.
ಗೋಲ್ಡ್ ಕಾರ್ಡ್ ಅವ್ರಿಗೆ ಹೊರಹ ಗೇಟ್ ಅಲ್ಲಿ ಎಂಟ್ರಿ ಇಲ್ಲ. ನೀವು ಅಲ್ಲಿ ಹೋಗಿ. ಆರು ಸಾವಿರ ರೂಪಾಯಿ ಕೊಟ್ಟಿದ್ದೀರಿ ಅಂದ್ರೆ ಅಲ್ಲಿಗೆ ಹೋಗಿ. ಇಲ್ಲಿ ಬಂದು ಯಾಕೆ ಕೇಳ್ತೀರಿ ಸುಮ್ನೆ? ನಿಮ್ ಸೀಟಲ್ಲಿ ಅವ್ರು ಯಾವ್ದು ಕೊಟ್ಟಿದಾರೋ ಕೇಳಿ ಒಳಗಡೆ ಹೋಗಿ.
ಬಿಡಲ್ಲ ಬಿಡಲ್ಲ ಬಿಡಲ್ಲ, ಅದು
ಗೋಲ್ಡ್ ಕಾರ್ಡ್ ಇದ್ರೆ ಹೋಗಿ ಹೊರ ಗೇಟ್ ಹೋಗಿ, ಇವಾಗಲೇ ಎಂಟ್ರಿ ಕೊಡ್ತಾರೆ.
ಮೇಲಿಂದ ಆರ್ಡರ್ ಇರೋದು ಅಷ್ಟೇ, ನಮಗ್ ಮಾಹಿತಿ ಬಂದಿರೋದು ಆರ್ಡರ್ ಇರೋದು ಅಷ್ಟೇ, ನಮ್ಗೆ ಗೊತ್ತಿರೋದು.
ಮೇಲಿಂದ ಆರ್ಡರ್ ಆಗಿದೆ ಅಂತ.
ಅದಕ್ಕಾಗಿ ನಾವು ಬಿಡ್ತಿಲ್ಲ. ಯಾರು ಹೇಳಿದ್ರು?
ಬೇರೆ ಗೇಟ್ ಎಲ್ಲ ಕಳಿಸ್ತಾ ಇದಾರೆ, ಹೋಗಿ.
ಕೊಡಿ ಮೇಡಮ್.
ಎಲ್ಲ ಎನ್ಕ್ಲೋಸರ್ಗಳು ಕ್ಲೋಸ್ ಆಗಿದೆ. ಅದು ನನಗೆ ಗೊತ್ತಿಲ್ಲ, ನೀವು ಸಂಬಂಧಪಟ್ಟವ್ರು ಕೇಳಬೇಕು.
ಅದೇ ಯಾರು ಯಾರು ಕರ್ಸಿ, ಸಂಬಂಧಪಟ್ಟವನ್ನ ಕರ್ಸಿ.
ದಯವಿಟ್ಟು ಎಲ್ಲಾ ಗೇಟ್ಗಳು ಕ್ಲೋಸ್ ಆಗಿದೆ, ಸಾರ್ವಜನಿಕರು ಸಹಕರಿಸಬೇಕು. ಇಲ್ಲಿ ಎಲ್ಲಾ ಗೇಟ್ಗಳು ಕ್ಲೋಸ್ ಆಗಿದೆ, ಯಾರಿಗೂ ಕಳಿಸ್ತಾ ಇಲ್ಲ.
ಸರ್, ಸಂಬಂಧಪಟ್ಟವ್ರನ್ನ ಕರ್ಸಿ ಸರ್, ದಯವಿಟ್ಟು ಮಾತಾಡೋಣ ಸರ್, ದಯವಿಟ್ಟು ಕರ್ಸಿ ಸರ್.
ನಿಮ್ಮ ಚಿಕ್ಕ ಮಕ್ಳಿದ್ದಾರೆ, ಚಿಕ್ಕ ಮಕ್ಕಳನ್ನ ಕೈ ಹಿಡ್ಕೊಳ್ಳಿ ದಯವಿಟ್ಟು. ತಳ್ಳಾಟ ಪಳ್ಳಾಟ ಆಗುತ್ತೆ, ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಬಿಡಿ.
ಅವಾಗಿಂದ ಹೇಳಿದ್ನೇ ಹೇಳ್ತವ್ರೆ, ಯಾವ ಸೊಲ್ಯೂಷನ್ ಸಿಗ್ತಾ ಇಲ್ಲ ಇಲ್ಲಿ.